ಜಾನಪದ ತಗೊಂಡ್ಬಂದ್ರಿ ಹೇಗೆ ನೀವು? ಅಂದ್ರೆ ಸಾಮಾನ್ಯವಾಗಿ ಫೋಕ್ ಅಂಡ್ ಕ್ರೈಮ್ ವರ್ಲ್ಡ್ ಬೇರೆ ಬೇರೆ, ಎರಡು ವಿರುದ್ಧ.
ಸರ್, ಈಗ ಕಾಂಟ್ರಾಸ್ಟ್ ಆಗುತ್ತೆ. ಅಂದರೆ ಅವ್ರು ಹೇಳ್ತಿರೋ ನೋವಿನ ಕತೆಗೆ ಇವತ್ತು ನೀವೇನು ಅನುಭವಿಸ್ತಾ ಇದ್ದೀರಾ ಅನ್ನೋದು ಕಾಂಟ್ರಾಸ್ಟ್ ಮಾಡೋಕ್ಕೆ ಇಷ್ಟ ಟ್ರೈ ಮಾಡ್ತೀವಿ ಯಾವಾಗಲೂ. ಚರಣ್ ಒಂದು ಸ್ಟೈಲ್ ಇದೆ. ಅಂದರೆ ಇಲ್ಲಿ ನೋವಿದ್ರೆ, ಅಲ್ಲಿ ದುಃಖ ಇದ್ದರೆ, ಇಲ್ಲಿ ನೀವೆಷ್ಟು ಎಂಜಾಯ್ ಮಾಡ್ತಿದ್ದೀರಾ ಅನ್ನೋದನ್ನ ಕಂಪೇರ್ ಮಾಡೋಕ್ಕೆ, ಕಂಪ್ಯಾರಿಸನ್ ಕೊಡೋಕೆ ಹೋಗ್ತೀವಿ.
ಅಂದ್ರೆ ಫೋಕ್ ಯಾವಾಗಲೂ ಸ್ವಲ್ಪ ಆ, ಸಾಮಾನ್ಯವಾಗಿ ಅದನ್ನ ಬಳಸೋದು, ಅದನ್ನ ಯಾವುದೇ ಕಲಬೆರಕೆ ಇಲ್ಲದೆ ನೋಡ್ತಾ ಇರ್ತೀವಿ.
ಹಾಂ
Any folk song, any folk ಕತೆ, ಆ ಥರ ಕಥೆಯನ್ನ ಯಾವುದೋ ರೂಪದಲ್ಲಿ ಈ ಥರ ಕ್ರೈಮ್ ಜಾನರ್ ಸಿನಿಮಾಗಳಲ್ಲಿ ಯೂಸ್ ಮಾಡ್ಬೋದು.
ಹೌದು ಸರ್. ಇಲ್ಲೇನಾಗುತ್ತೆ, ಬರೀ ಫೋಕ್ ಸಾಂಗ್ ಇವತ್ತು ನಾವು ಸುಮ್ಮನೆ ಹಂಗೆ ಬಿಟ್ಟರೆ ಒಂದಷ್ಟು ವ್ಯೂಸ್ ಮಾತ್ರ ಆಗ್ತಾ ಇದೆ. ಆದರೆ ಯಾವಾಗ ಇದಕ್ಕೆ ಒಂದಷ್ಟು ವಿಷಯಗಳನ್ನ ತುಂಬಿಸಿ ಹೇಳ್ತೀವಿ, ಎಸ್ ಇದನ್ನು ಫೋಕ್ ಸಾಂಗ್ ಅಂತ ತಿರ್ಗಾ ಒರಿಜಿನಲ್ ಸಾಂಗ್ ಹೋಗ್ತಾರೆ ಅವರು. ಅದು ಕೂಡ ಹೆಲ್ಪ್ ಆಗುತ್ತೆ ನಮಗೆ. ಓ, ಇದು ಈ ಸಾಂಗ್ ಅಲ್ವಾ ಅಂತ.
ಈಗ ನಿಮ್ಮ preparation for the censor ಏನೋ ಸ್ವಲ್ಪ ಹೇಳ್ಬೋದಾ?
Yeah, preparation for the censor
sir, ಅವರು ಹೇಳಿದ್ರು ನೀವು ಬಹಳ ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗಿದ್ರಿ.
ಇಲ್ಲ, ಯಾಕೆಂದರೆ ಕೆಲವು ವಿಷಯ ಪಾಪ ಅವರು ಕೇಳ್ತಾರೆ, ಇದಕ್ಕೇನು ಆನ್ಸರ್ ಹೇಳಿ, why do why do need the.
ನೀವೇನೇ ಪ್ರಿಪೇರ್
ಸರ್, ಅವ್ರ ಪ್ರಿಪ್ರೇಷನ್ ಇಲ್ಲ. ನಾನು ಕೇಳಿದೆ, ಏನು ಪ್ರಿಪ್ರೇಷನ್ ಇಲ್ಲ, ಆನ್ ಸ್ಪಾಟ್ ಅಲ್ಲಿ ಕೂತಾಗ ಅವ್ರು ಕೇಳಿದ್ದಕ್ಕೆ ಉತ್ತರ ಕೊಡೋರು. But he has proof for everything. And ಏನಂದ್ರೆ, ಒಬ್ಬ ಮನುಷ್ಯ ಅಷ್ಟು ಕಾನ್ಫಿಡೆಂಟ್ ಆಗಿದ್ರೆ, ಕೆಲಸ ಚೆನ್ನಾಗಿ ಮಾಡಿದ್ರೆ ಮಾತ್ರನೇ ಕಾನ್ಫಿಡೆನ್ಸ್ ಇರಕ್ ಸಾಧ್ಯ. ಯಾ
ನೀವು ತುಂಬಾ ಇಂಟೆಲಿಜೆಂಟ್ ಆಗಿ ಕಾಣ್ತಾ ಇದ್ದೀರಾ, ಅದಕ್ಕೋಸ್ಕರ.
ಸರ್, ಕಾಣ್ತಿಲ್ಲ, ಅವ್ರು ಇರೋದೇ ಇಂಟೆಲಿಜೆಂಟ್.
ಇಲ್ಲ ಸರ್, ನಾನು ಹೆಂಗ್ ಸರ್ ಹೇಳೋದು, ನಾನು ನಾನು ಇಂಟೆಲಿಜೆಂಟ್ ಅಂದರೆ ಹೆಂಗೆ ಸರ್? ನಾನೊಬ್ಬ ಅಜ್ಞಾನಿ ಅಷ್ಟೇ ಸರ್, ಇನ್ನೇನಿಲ್ಲ.
ಇಲ್ಲ, ಸೆನ್ಸಾರ್ ಆಫೀಸರ್ಗೆ ಹೇಳ್ತಾ ಇದ್ರು, ಸರ್ ನಮ್ಮಪ್ಪ ನಂಗೆ ತುಂಬಾ ಹೊಡೆಯೋರು ಸರ್ ಅಂತ.
ಆರ್ಗ್ಯುಮೆಂಟ್ ಮಾಡಕ್ಕೆ ಬಿಡಲ್ಲ ಗುರುವೆ. ಸೆನ್ಸಾರಲ್ಲಿ ಇವ್ರು ಮಾಡಿದ್ದಾರೆ.
ಅಲ್ಲ, ಅವ್ರಿಗೆ ಹೇಳಿದ್ರು ನಮ್ಮಪ್ಪ ನಂಗೆ ತುಂಬಾ ಹೊಡಿತಾ ಇದ್ರು ಅಂತ. ಅವ್ರು ಯಾಕೆ ಅಂದ್ರು, ಸರ್ ಯಾವಾಗ್ಲೂ ಬಿ ಬಿ ಪ್ಲಸ್ ಸಿ ಹಿಂಗ್ ತಗೋತಾ ಇದ್ದೆ, ಮೇಲಿಂದ ಇವತ್ತು ಖುಷಿ ಪಟ್ಟಿರ್ತಾರೆ ಸರ್, ಎ ತಗೊಂಡಿದೀನಿ, thank you sir, ಕೈ ಮುಗಿದು ಹೊರಗಡೆ ಬಂದ್ರು.
ಎ ಪ್ಲಸ್ ಕೊಟ್ಟಿದ್ದು.
ಅಲ್ಲ, ಅದು ಹೇಳಿದ್ರು, ನಾ ಸಲಗಾನು ಎ, ಇದು ಎ, ಡಬಲ್ ಎ ಬಿಡಿ ಸರ್, ನಾನು
A to the power two ಬಿಡಿ ಸರ್, ಹೋಗಲಿ.
ನೀವ್ ಎ ಸ್ಕ್ವೇರ್ ಬಿಡಿ ಅಂತ ಕಳ್ಸಿದ್ರು. ಅಲ್ಲೂ ಅಲ್ಲೂ ಸೇಮ್ ಇದೇ ತರ, ಸರ್ ನಾನು ಅಜ್ಞಾನಿ, ನಾನು ಓದಿಲ್ಲ ಅಂತ. ಇಷ್ಟು ದೊಡ್ಡ ಹೆಸರು ಮಾಡಿದಿರಲ್ಲ ವಿಜಯ್ ಅವರೇ, ನೀವು ಹಿಂಗ್ ಅಂತೀರಾ ಅಂತ ಕೇಳಿದ್ರು ಅವರು.
ನಾನು ಶೂಟಿಂಗ್ ಮಾಡುವಾಗಲೇ ಹೇಳ್ಬಿಟ್ಟಿದ್ದೆ ಏನೇ ಬರುತ್ತೆ. ಅಂದರೆ ಎ ಅಂತ ಅಂದರೆ ಜಸ್ಟ್ ಬರೀ ಒಂದು ಡೈಲಾಗ್ ಇರೋದ್ರಿಂದ ಆ ಮಾಸ್ತಿ ಅವರು ಡೈಲಾಗು ಇದು ಆ ಥರ ಅಲ್ಲ.
ಹೇಳಿ ಪ್ಲೀಸ್.
ಎ ಅಂತ ಅಂದರೆ ಆ್ಯಕ್ಷನ್ಗಳು ಜಾಸ್ತಿ ಇದ್ರೂ ಕೂಡ ನಮ್ಮ ಮೂವಿಲಿ ಒಂದು ಐದರಿಂದ ಆರು ಫೈಟ್ಗಳಿದೆ. ಆಮೇಲೆ ವೇರಿಯೇಷನ್ಸ್ ತುಂಬ ಇದೆ. ಆ್ಯಕ್ಷನ್ ಪ್ಯಾಕ್ ಆಗಿರೋದ್ರಿಂದ ಇವತ್ತು ಎ ಸರ್ಟಿಫಿಕೇಟ್ ಕೊಡೋದಕ್ಕೆ ತುಂಬ ರೀಸನ್ಸ್ಗಳಿದೆ.
ನೀವು ನೋಡಿದಾಗ ಅನ್ಸುತ್ತೆ, ಮತ್ತೆ ಎಲ್ಲ ಸೇರೋಣ, ಇನ್ನೊಂದ್ಸರಿ ಸೇರೋಣ. ನಾನು ನಿಮ್ಮ ಹತ್ರ ಕೆಲವು ನೋಡೋಣ, ನನ್ನ ಕೈಯಲ್ಲಿ ಆಗಿರೋ ಪ್ರೂಫ್ನ, ಅಂದರೆ ಕೆಲವು ಪ್ರೂಫ್ ತೋರ್ಸೋಕ್ಕಾಗೋದಿಲ್ಲ, ಕೆಲವು ಪ್ರೂಫ್ನ ತಮ್ಮ ಹತ್ರ ಹಂಚ್ಕೋತೀನಿ. ಹಿಂಗೆ ಹಿಂಗೆ ಸ್ಕ್ರೀನ್ ಮೇಲೆ ಹಾಕಬೇಕು ಅಂತ ಆಸೆ ಇದೆ ನನಗೆ. ನಿಮ್ಮೆಲ್ಲರ ಸಹಾಯ ತುಂಬ ದೊಡ್ಡ ಮಟ್ಟಕ್ಕಾಗತ್ತೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ನೀವೆಲ್ಲ ಒಂದು ಕೂಗು ಕೂಗಿದ್ರೆ ಏನು ಬೇಕಾದರೂ ಪಾಸಿಟಿವ್ ವೇಗೆ ತರ್ಬೋದು ನೀವೆಲ್ಲರೂ. ಅದೆಲ್ಲ ತಮಗೂ ಕೂಡ, ತಮ್ಮ ಮಡ್ಲಿಗೂ ಕೂಡ ಜವಾಬ್ದಾರಿ ಹಾಕ್ತೀನಿ ನಾನು ಖಂಡಿತವಾಗ್ಲೂ. ನಾನು ನಿಂತ್ಕೋತೀನಿ ತಮ್ಮ ಜೊತೆಯಲ್ಲಿ.
ತುಂಬಾ ಬದಲಾವಣೆಗಳು ಸಿನಿಮಾಯಿಂದ ಕಾಣ್ತಾ ಇದೆ. ಅದೆಲ್ಲ ಹೇಗೆ ಸಾಧ್ಯ?
ಬದಲಾವಣೆನಾ? ಏನು ಸರ್?
ಅವ್ರು ಹೇಳಿದ ಒಂದು ಎಕ್ಸಾಂಪಲ್ ಇಂದ ಓವರ್ ಆಲ್ ಸಿನಿಮಾದಲ್ಲಿ.
ಇಲ್ಲ ಸರ್, ನಮಗೇನು ಗೊತ್ತಿಲ್ಲ
ಅಲ್ಲ, ಈ ಸಿನಿಮಾ ರಿಲೀಸ್ ಆದ ನಂತರ ಒಂದು ಸೋಷಿಯಲ್ ಕಾಣಿಸುತ್ತಾ ಅಥವಾ ಏನಾದ್ರು ಇದು ಮಾಡುತ್ತಾ ಇದು?
ಸರ್. ತಾವು ನೋಡಿ, ಇನ್ನೊಂದ್ಸರಿ ಮತ್ತೆ ಸೇರೋಣ. ಕೆಲವು ವಿಷಯ ಇದೆ ತಮ್ಮ ಹತ್ರ ಹಂಚ್ಕೋಬೇಕು ನಾನು. ಹಂಗೆ ಒಂದು ಸ್ಕ್ರೀನ್ ಮೇಲೆ ಹಾಕಿ ನಾನು ನೋಡಿರೋಂಥ ಒಂದು ರಿಯಲ್ ಫ್ಯಾಕ್ಟ್ಸ್ನ ತೋರಿಸ್ತೀನಿ. ಚಿಕ್ಕ ಚಿಕ್ಕದಾಗಿ, ದೊಡ್ಡದೇನು ಫೋಟೋಸು ಅದು ಇದು ತೋರಿಸ್ತೀನಿ ತಮಗೆ.
ಅದನ್ನೇ ಅದನ್ನೇ ಅವ್ರ ಮುಂದೆ ತೋರಿಸುತ್ತಾ.
ಇಲ್ಲ ಇಲ್ಲ ಇಲ್ಲ, ಅದನ್ನೇನು ತೋರಿಸಿಲ್ಲ, ಅದನ್ನೇನು ತೋರಿಸಿಲ್ಲ. ನಾನು ಮಾತಾಡ್ತಾ ಹೋದೆ, ಹಿಂಗಿಂಗಿದೆ ಸರ್, ಹಿಂಗಿಂಗಿದೆ ಅಂತ.
ಈಗ ಈ ಸೀನ್ ಏನಕ್ಕೆ ಇದನ್ನ ಇಲ್ಲಿ ಬರುತ್ತೆ ಅಂತ ಅಂದಾಗ ಅದಕ್ಕೆ ಅದಕ್ಕೆ ಲಿಂಕ್ ಯಾವ ರೀತಿ ಬರುತ್ತೆ ಅಂತ ಹೇಳಿರೋದು.
ವಿಜಯ್ ಸರ್, ವಿಜಯ್ ಸರ್, ಈ ಈ ಸಿನಿಮಾ.
ಸರ್.